ಬೆಂಗಳೂರು ಲಕ್ಷಾಂತರ ಜನಕ್ಕೆ ಅನ್ನ ಇಕ್ಕದೆ, ಇವತ್ತಿಗೂ ಅನ್ನ ತಿಂತವ್ರೆ.
ಹಾ ಹ್ಮ್ ಹಾ
ಬೆಂಗಳೂರು ಬಗ್ಗೆ ಅನ್ಯಾಯ ಆಡ್ಬಾರ್ದು. ಯಾಕೆ ಅಂತಂದ್ರೆ ಅದು ಅನ್ನ ಕೊಟ್ಟದ್ ನನಗೆ.
ಹಾ
ಇವತ್ತೇನೋ ಹಿಂಗ್ ಒತ್ತರಕ್ಕೆ ಬಂದ್ರೆ ಆರು ಗಂಟೆಗೆ ಬರ್ತೀನಿ, ಶೂಟ್ ಇದ್ರೆ ಏಳು ಗಂಟೆಗೆ ಬಿಡ್ತೀನಿ, ಎರಡು ಮೂರು ಒಪ್ಕೊಂಡೆ ಬರೋದು ನಾನು.
ಹಾ ಹಾ
ಬಂದ್ರೆ ಒಂದು ಮೂವತ್ನಾಲ್ಕು ಸಾವಿರ ಐವತ್ತು ಸಾವಿರ ಕಂಟನಾರು ಆಗ್ಬೇಕು.
ಹಾ ಹಾ
ಒಂದು ವಾರಕ್ಕೆ ಒಂದೇ ಸತಿ ಬರೋದು ನಾನು. ಬಂದ್ರೆ ಹಿಂಗ್ ಬರ್ತೀನಿ, ಶೂಟ್ ಮಾಡ್ಕೊತೀನಿ, ಎಂಟು ಅಲ್ಲಿ ಒಂಬತ್ತಲ್ಲಿ ಮಧ್ಯಾಹ್ನ ಒಂದ್ ದಿವಸ ಊಟ ಸ್ಕಿಪ್ ಆಯ್ತದ, ಊಟನೇ ಮಾಡಿರೋದು, ನೀರುಗಳು ಕುಡಿದಿರೋದಿಲ್ಲ.
ಹಾ
ಜನಕ್ಕೆ ನೋಡಿದ್ರೆ ವಾ ಬಾ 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 ಏನ್ ದುಡ್ಡು ಸಂಪಾದನೆ ಮಾಡ್ತಾರೋ. ನನ್ನ ಇಂಟೆನ್ಷನ್ ಒಂದೇ ಅಣ್ಣ, ಬಡ ಕುಟುಂಬದಿಂದ ಬಂದವನು ಬಡವನಾಗಿ ಸಾಯತ್ತ, ಅದು ಅವನು ಇದಕ್ಕೆ ಮಾಡ್ತಾರೋ ದೊಡ್ಡ ಅನ್ಯಾಯ.
ಹಾ ನಿಮ್ಮಿಬ್ಬರನ್ನ ನೋಡಿ ಏನಂತಾರೆ ಜನ? ಅಂದ್ರೆ ಆ
ಖುಷಿ ಪಡ್ತಾರೆ ಸಿಕ್ಕಾಪಟ್ಟೆ. ನಾನು ಈ ತೋಟದ್ದೊಂದು ವಿಡಿಯೋ ಹಾಕಿದ್ದೆ, ಜಾಗ ತಕ್ಕಂಥದ್ದು, ಅದಾದ್ಮೇಲೆ ಅದಕ್ಕೆ ಮಣ್ಣು ಹೊಡ್ಸದ್ದು, ಬೋರ್ ಹಾಕ್ಸಿದ್ದು, ಸುತ್ತ ಕಾಂಪೌಂಡ್ ಮಾಡಿಸಿದ್ದು, ಒಂದು ಕಂಟೈನರ್ ಹೌಸ್ ತಂದಿದ್ದೀನಿ ಅಣ್ಣ, ಫುಲ್ ಕಬ್ಬಣದಲ್ಲೇ ಮಾಡಿರೋದು, ತಂದಲ್ಲಿ ಇಡ್ಸಿದ್ದು ಎಲ್ಲ ಹಾಕಿ ಒಂದು ಆ ಸೂರ್ಯವಂಶ ಪಿಕ್ಚರ್ದು ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆ ಸಾಂಗ್ ಹಾಕ್ಬಿಟ್ಟು ಹಾಕಿದೆ.
ಹಾ ಹಾ ಹ್ಮ್ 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 ನಮ್ಮವ್ರು ಚೆನ್ನಾಗಿ ಮನೆ ಕಟ್ಟಿದ್ರೆ ಸಿಟಿನಲ್ಲಿ ಹೋಮ್ ಟೂರ್ ಅಂತ ಮಾಡ್ತಾರೆ.
ಮಾಡ್ತಾರೆ.
ಈಗ ನೀನು ಜಮೀನ್ ಟೂರ್ ಅಂತ ಮಾಡ್ಬೇಕು.
ಜಮೀನ್ ಟೂರು ಯಾರೂ ಮಾಡ್ಲಿಲ್ಲ.
ಫಸ್ಟ್ ಟೈಮ್ ಲೈಫಲ್ಲಿ ಯಾರು ಮಾಡಿರಲ್ಲ. ನಮ್ ಜಮೀನ್ ಹೆಂಗದೆ, ನಮ್ ತೋಟ ಹೆಂಗದೆ, ತೋಟ ಟೂರ್, ಜಮೀನ್ ಟೂರ್ ಅಂತ ಮಾಡ್ಬೇಕು.
ಹೌದು, ಹಿಂಗದು. ಹೌದು ಹೌದು. ಅದ್ರಲ್ಲಿ ಎಷ್ಟು ಜನ ಕಾಯ್ತವ್ರು ನನ್ಗೆ, ಈ ಕೆಲಸ ಮಾಡ್ತಾವ್ನೆ, ಓಡ್ತಾವ್ನೆ, ಈ ಕಡೆ ಅಂಗಡಿ ರೆಡಿ ಮಾಡಿಸ್ತಾವ್ನೆ, ನಂದು ಅಂತ ಏನಾರು ಒಂದ್ ಬಿಸ್ನೆಸ್ ಇರ್ಬೇಕು, ಒಂದ್ ಏನಾರು ಇರ್ಬೇಕು, ನಾಳೆ ದಿನ ಬರ್ರಿ ಇವ್ರು ವಿಡಿಯೋ ಮಾಡ್ಕೊಂಡು ನಿಂತವ್ರು, ಇದೇ ಇದೇ ಜನ ಮಾತಾಡೋರೇನಣ್ಣ.